ಪುಂಜಾಲಕಟ್ಟೆಯಿಂದ ಚಾರ್ಮಾಡಿವರೆಗೆ ನಡೆಯುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳು ಅವ್ಯವಸ್ಥೆಯಿಂದ ಕೂಡಿದ್ದು, ಪ್ರತಿದಿನ ಈ ರಸ್ತೆ ಮೂಲಕ ಸಂಚರಿಸುವ ಜನ ಧೂಳಿನಿಂದ ಸಂಕಷ್ಟ ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಆಕ್ರೋಶಗೊಂಡಿದ್ದು, ರಸ್ತೆ ಬದಿಯಲ್ಲಿ ಪ್ರತಿಭಟನಾ ರೀತಿಯಲ್ಲಿ ಸೂಚನಾ ಫಲಕ ಅಳವಡಿಸಿ ಪ್ರತಿಭಟಿಸಿದ್ದಾರೆ. ಸೂಚನಾ ಫಲಕಗಳಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಧೂಳು ತಿನ್ನಿಸಬೇಡಿ, ರಸ್ತೆ ಅಗಲೀಕರಣ ಜನಸ್ನೇಹಿಯಾಗಿರಲಿ, ರಸ್ತೆ ಬೇಕು ಧೂಳು ಬೇಡ, ಘನ ವಾಹನಗಳು ದ್ವಿಚಕ್ರ ವಾಹನ ಸವಾರರ ಮೇಲೆ ಕರುಣೆ ತೋರಿಸಿ ಎಂದು ಬರೆದಿದ್ದಾರೆ. ಖಂಡಿತವಾಗ್ಲೂ ಮಡಂತ್ಯಾರು ಕೊಲ್ಪದಬೈಲು ಮದ್ದಡ್ಕ ಚರ್ಚ್ ರೋಡ್ ಕಾಶಿಬೆಟ್ಟುವಿನಲ್ಲಿ ರಸ್ತೆ ಅಗಲೀಕರಣಕ್ಕಾಗಿ ಈಗಾಗಲೇ ರಸ್ತೆ ಬದಿಯನ್ನು ಅಗೆಯಲಾಗಿದೆ. ವಾಹನ ಸಂಚಾರ ಹೆಚ್ಚಾಗ್ತಾ ಇದ್ದ ಹಾಗೆ ಧೂಳು ಕೂಡ ಹೆಚ್ಚಾಗ್ತಾ ಇದೆ. ಪ್ರತಿದಿನ ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವವರ ಪಾಡು ಕೇಳುವ ಹಾಗಿಲ್ಲ. ಕೆಲವರಿಗಂತೂ ಇನ್ಫೆಕ್ಷನ್, ಕೆಮ್ಮು ಕೂಡ ಶುರುವಾಗಿದೆ. ಇನ್ನು ಬೆಳಗ್ಗೆ ಸಂಜೆ ಈ ಮಣ್ಣಿನ ರಸ್ತೆ ಮೇಲೆ ನೀರು ಹಾಕಲಾಗ್ತಾ ಇದೆಯಾದ್ರೂ ಮಧ್ಯಾಹ್ನದ ಸುಡು ಬಿಸಿಲಿನಿಂದ ಮತ್ತೆ ಧೂಳು ಹೆಚ್ಚಾಗ್ತಾ ಇದೆ. ಒಟ್ಟಾರೆ ರಸ್ತೆ ಅಗಲೀಕರಣ ಜನರಿಗೆ ಸಂಕಟವನ್ನು ತಂದಿಟ್ಟಿದೆ. ಇದು ಒಂದು ರೀತಿಯ ಸಮಸ್ಯೆಯಾದ್ರೆ ಇದಕ್ಕೆ ತಕ್ಕಂತೆ ಸರ್ಕಾರಿ ಬಸ್ನಿಂದ ಹೊರಬರ್ತಾ ಇರುವಂತಹ ಕಪ್ಪು ಹೊಗೆ ನಿಜವಾಗ್ಲೂ ಜನರನ್ನ ಅನಾರೋಗ್ಯದ ಕಡೆ ದೂಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು ಸರ್ಕಾರಿ ಬಸ್ನಿಂದ ಯಾವ ರೀತಿಯಾಗಿ ಕಪ್ಪು ಹೊಗೆ ಹೊರಬರ್ತಾ ಇದೆ ಅಂತ, ಅದು ಎಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ ಅನ್ನೋದನ್ನ ನೋಡಿ. ಈ ರೀತಿಯಾಗಿ ಹೊರಬರ್ತಾ ಇರುವಂತಹ ಕಪ್ಪು ಹೊಗೆಯ ಹಿಂದೆ ಹೋಗುವಂತಹ ವಾಹನ ಸವಾರರ ಗತಿ ಏನು? ದ್ವಿಚಕ್ರ ವಾಹನ ಸವಾರರ ಆರೋಗ್ಯದ ಗತಿ ಏನು? ಯಾಕೆ ಖಾಸಗಿ ವಾಹನಗಳಿಗೆ ಮಾತ್ರ ಹೊಗೆ ಪರೀಕ್ಷೆ ಕಡ್ಡಾಯನ? ಸರ್ಕಾರಿ ಬಸ್ನಿಂದ ಈ ರೀತಿಯಾಗಿ ಬರ್ತಾ ಇರುವಂತಹ ಕಪ್ಪು ಹೊಗೆಯಿಂದ ಪರಿಸರ ಮಾಲಿನ್ಯ ಆಗೋದಿಲ್ವಾ? ಜನರಿಗೆ, ಶಾಲೆಗೆ ಹೋಗುವಂತಹ ಮಕ್ಕಳಿಗೆ ಇದರಿಂದ ತೊಂದರೆಯಾದರೆ ಅದಕ್ಕೆ ಯಾರು ಹೊಣೆ? ರಸ್ತೆ ಅಗಲೀಕರಣದ ಕಾರಣಕ್ಕೆ ಜನ ಧೂಳು ತಿನ್ಬೇಕು, ಇಂತಹ ಸರ್ಕಾರಿ ಬಸ್ಗಳಿಂದ ಬರುವ ಕಪ್ಪು ಹೊಗೆಯನ್ನು ನುಂಗ್ಬೇಕಾ? ಸಾರ್ವಜನಿಕರಂತೂ ಈ ಸಮಸ್ಯೆಗಳನ್ನ ಯಾರಲ್ಲಿ ಹೇಳಿಕೊಳ್ಳೋದು ಅಂತ ಕಂಗಾಲಾಗಿದ್ದಾರೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.